ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಇವತ್ತು ನನ್ನ ಚಿಕ್ಕ ಮಗಳಿಗೆ ಕರಾಟೆ, ಅವಳಿಗೆ ಕರಾಟೆ ಹಾಕಿದ್ದೀವಿ. ಸ್ಕೂಲಲ್ಲೇ ಕರಾಟೆ ಹಾಕಿರೋದ್ರಿಂದ ಅವರು ಎಕ್ಸಾಮ್ಸ್ ಕೊಡ್ತಾರೆ. ಇವತ್ತು ಅವಳಿಗೆ ಯೆಲ್ಲೋ ಬೆಲ್ಟಿಂದ ಆರೆಂಜ್ ಬೆಲ್ಟಿಗೆ ಎಕ್ಸಾಮ್ ಇದೆ. ಅದರಲ್ಲಿ ಅವರು ಕೇಳುವಂಥ ಪ್ರಶ್ನೆಗಳು ಹಾಗೆ ಅವರು ಮಾಡಿಸುವಂತಹ ಕೆಲವೊಂದು ಎಕ್ಸಸೈಸ್ಗಳನ್ನು ಅಥವಾ ಅವರು ಕೇಳುವಂಥ ಟೆಕ್ನಿಕ್ಸ್ಗಳನ್ನು ಅವಳು ಕರೆಕ್ಟಾಗಿ ಮಾಡಿದರೆ ಅವಳಿಗೆ ಯೆಲ್ಲೋ ಟು ಆರೆಂಜ್ ಬೆಲ್ಟಿಗೆ ಪ್ರಮೋಟ್ ಆಗ್ತಾಳೆ. ಆದ್ದರಿಂದ ಅವಳನ್ನು ನಾವು ಭಾನುವಾರ 11ನೇ ತಾರೀಕು ಎಕ್ಸಾಮ್ಗೆ ಕರ್ಕೊಂಡೋದ್ವಿ. ಆದರೆ ಅವಳಿಗೆ ತುಂಬ ಟೆನ್ಷನ್ ಇತ್ತು, ಮುಖದಲ್ಲಿ ತುಂಬ ಸಪ್ಪಗಿದ್ಲು. ಎಕ್ಸಾಮ್ ಹಿಂಗೆ ಏನು ಕ್ವಶನ್ ಕೇಳ್ತಾರೆ, ಯಾವ ಟೆಕ್ನಿಕ್ಸ್ ಕೇಳ್ತಾರೆ, ಹೇಗೆ ಮಾಡೋದು ಅನ್ನೋ ಗಾಬರಿನಲ್ಲೇ ಇದ್ಲು. ಆದರೆ ಒಂದು ಫೋಟೋಕ್ಕೂ ಸಹ ಅವಳು ಕರೆಕ್ಟಾಗಿ ಒಂದು ಪಿಕ್ ತೊಗೊತೀನಿ ಅಂದ್ರೂ ಸಹ ನೀಟಾಗಿ ಅವಳು ಫೋಟೋ ಕೊಡ್ತಾ ಇರಲಿಲ್ಲ, ಮುಖ ಕೊಡ್ತಾ ಇರಲಿಲ್ಲ. ಆ ರೀತಿಯಾದ ತುಂಬ ಶೈಯಿಂಗ್ ನೇಚರು, ಹಾಗೆ ತುಂಬಾ ಭಯ, ಟೆನ್ಷನ್ನು, ಈ ರೀತಿಯಾಗಿ ಅವಳು ತುಂಬ ಡಲ್ಲಾಗಿದ್ಲು. ಆದರೂ ಧೈರ್ಯ ಹೇಳಿಬಿಟ್ಟು ಅವಳಿಗೆ ಅವಳ ಫ್ರೆಂಡ್ಸ್ ಜೊತೆಯಲ್ಲಿ ಬಿಟ್ಬಿಟ್ಟು ಬಂದು ನಾವು ಒಂದು ಕಡೆ ಕೂತ್ಕೊಂಡ್ವಿ ಪೇರೆಂಟ್ಸ್ ಎಲ್ಲ. ನಂತರ ಅವರಿಗೆ ಫಸ್ಟಿಗೆ ಸ್ವಲ್ಪ ವಾರ್ಮಪ್ ಎಕ್ಸಸೈಸನ್ನು ಸ್ಟಾರ್ಟ್ ಮಾಡ್ತಾರೆ. ಮಕ್ಕಳಿಗೆ ಡೈರೆಕ್ಟಾಗಿ ಟೆಕ್ನಿಕ್ಸನ್ನು ಕೇಳೋದಿಲ್ಲ, ಕೆಲವೊಂದು ವಾರ್ಮಪ್ ಎಕ್ಸಸೈಸ್ಗಳನ್ನು ಮಾಡಿಸಿ ಆದಮೇಲೆ ಟೆಕ್ನಿಕ್ಸ್ಗಳನ್ನು ಅವರಿಗೆ ಯಾವ ಟೆಕ್ನಿಕ್ಸು ಹೇಳಿ ಯೆಲ್ಲೋ ಟು ಆರೆಂಜ್ ಬೆಲ್ಟಿಗೆ ಎಕ್ಸಾಮಿಗೆ ಬೇಕಾಗಿರುತ್ತೆ ಆ ಟೆಕ್ನಿಕ್ಸ್ಗಳನ್ನು ಕೇಳಿ ಅವರು ಕರೆಕ್ಟಾಗಿ ಆನ್ಸರ್ ಮಾಡಿದರೆ ಮಾತ್ರ ಅವರಿಗೆ 10ಗೆ 8, 9 ಈ ರೀತಿಯಾಗಿ ಔಟ್ ಆಫ್ ಔಟ್ ಈ ರೀತಿಯಾಗಿ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಇಲ್ಲಿ ಫಸ್ಟು ವಾರ್ಮಪ್ ಎಕ್ಸಸೈಸನ್ನು ಮಾಡಿಸ್ತಾ ಇದ್ದಾರೆ. ಕರಾಟೆ ಅನ್ನೋದು ತುಂಬಾ ಇವಾಗಿನ ಕಾಲದಲ್ಲಿ ಕರಾಟೆ ಗೊತ್ತಿರಬೇಕು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಗೊತ್ತಿರಬೇಕು. ಯಾಕೆ ಅಂದರೆ ಅವರಿಗೆ ಅವರದೇ ಆದಂಥ ಸೆಲ್ಫ್ ಡಿಫೆನ್ಸನ್ನು ತಂದುಕೊಳೋದಕ್ಕೋಸ್ಕರ ಅವರು ಕರಾಟೆನ ಕಲೀಲೇಬೇಕು. ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ಈ ಕಾಲದಲ್ಲಿ ಅಂದರೆ ಇವಾಗಿನ ಸಿಚುಯೇಷನ್ ಹೇಗಿದೆ ಅನ್ನೋದು ಎಲ್ರಿಗೂ ಗೊತ್ತು. ಹೆಣ್ಮಕ್ಳು ಓಡಾಡೋದೇ ತುಂಬ ಕಷ್ಟ ಆಗ್ತಾಯಿದೆ, ಮುಂದೆ ಯಾವ ಥರ ಇರುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ಹಾಗಾಗಿ ಕರಾಟೆ ಇದು ಬೆಲ್ಟ್ ಮುಖ್ಯ ಅಲ್ಲ, ಮತ್ತು ಈ ಮಕ್ಳುಗಳು ಏನು ಕಲಿತಾರೆ ಅನ್ನೋದು ಇಂಪಾರ್ಟೆಂಟು. ಬ್ಲ್ಯಾಕ್ ಬೆಲ್ಟು ತೊಗೊಂಡ್ರೆ ಅವರು ಕರಾಟೆನಲ್ಲಿ ತುಂಬ ಪರ್ಫೆಕ್ಟ್ ಆಗಿದ್ದಾರೆ ಅಂಥೇಳಿ. ಈಗ ಇವಳು ಯೆಲ್ಲೋ ಟು ಆರೆಂಜು, ಆರೆಂಜ್ ಆದಮೇಲೆ ತುಂಬಾ ಬ್ಲ್ಯಾಕ್ ಬೆಲ್ಟಿಗೆ ಬರಬೇಕು ಅಂದರೆ ತುಂಬಾ ಇನ್ನೂ ಎಕ್ಸಾಮ್ಸ್ಗಳಿದೆ. ಅವೆಲ್ಲವನ್ನು ಪಾಸ್ ಆದಮೇಲೆ ಅವರು ಬ್ಲ್ಯಾಕ್ ಬೆಲ್ಟಿಗೆ ಬರೋದು. ಆದರೆ ಬೆಲ್ಟ್ಗಳು ಮುಖ್ಯ ಆಗಿರೋದಿಲ್ಲ ಇಲ್ಲಿ. ನಾವೇನಾದರೂ ನಮಗೆ ಪ್ರಾಬ್ಲಮ್ ಆಯಿತು, ಯಾರಾದರೂ ನಮ್ಮನ್ನು ಅಟ್ಯಾಕ್ ಮಾಡ್ತಾರೆ ಅಂದಾಗ ನಮ್ಮನ್ನು ನಾವು ಹೇಗೆ ಕಾಪಾಡ್ಕೋಬೇಕು ಅನ್ನೋ ಒಂದು ಟೆಕ್ನಿಕ್ಸ್ ಇರಬೇಕು ಹೆಣ್ಮಕ್ಳಿಗೆ. ಹಾಗಾಗಿ ಕರಾಟೆನ ಕಲಿಸೋದ್ರಿಂದ ಅವರಿಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಒಂದು ಧೈರ್ಯ ಬರುತ್ತೆ. ಎಷ್ಟೊತ್ತಿನಲ್ಲಿ ಬೇಕಾದರೂ ಎಲ್ಲಿಗೆ ಬೇಕಾದರೂ ಹೋಗಿ ಬರ್ತೀವಿ ಅನ್ನೋ ಧೈರ್ಯನೂ ಸಹ ಇರುತ್ತೆ. ಎಂತಹ ಸಂದರ್ಭ ಬಂದ್ರೂ ಸಹ ನಾವು ಎದುರಿಸ್ತೀವಿನೂ ಸಹ ಎದುರಿಸ್ತೀವಿ ಅನ್ನೋ ಒಂದು ನಂಬಿಕೆ ಹಾಗೆ ಧೈರ್ಯ ಎಲ್ಲ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ, ಕೆಲವೊಂದು ವಾರ್ಮಪ್ ಎಕ್ಸಸೈಸನ್ನು ಮಾಡಿಸ್ತಾ ಇದ್ದಾರೆ. ಆದರೆ ಈ ಚಿಕ್ಕ ವಯಸ್ಸಿನಲ್ಲೇ ಈ ಮಕ್ಕಳುಗಳಿಗೆ ಈ ರೀತಿಯಾದ ಎಕ್ಸಸೈಸ್ಗಳು ಮತ್ತು ಈ ರೀತಿಯಾದಂತಹ ಕರಾಟೆ ಅನ್ನೋ ಒಂದು ಸೇರಿಸಿದ್ರೆ ಅವರಿಗೆ ಚಿಕ್ಕಂದಿನಿಂದಲೇ ಅವರ ಮೇಲೆ ಅವರಿಗೆ ಕಾನ್ಫಿಡೆನ್ಸ್ ಬೆಳೆಯುತ್ತೆ. ಈ ದೃಷ್ಟಿಯಿಂದ ನಾವು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲರೂ ಸಮಾನರೇ. ಎಲ್ಲರನ್ನೂ ಈ ರೀತಿಯಾದಂತಹ ಒಂದು ಕರಾಟೆಗೆ ನಾವು ಸೇರಿಸೋದ್ರಿಂದ ನಮಗೂ ಒಂದು ಧೈರ್ಯ ಇರುತ್ತೆ, ಆ ಮಕ್ಳುಗಳಿಗೂ ಸಹ ಒಂದು ಧೈರ್ಯ ಬರುತ್ತೆ. ಇವಾಗಿನ ಕಾಲದಲ್ಲಿ ನಾವು ಹೆಣ್ಮಕ್ಳನ್ನು ತುಂಬ ಸ್ಟ್ರಾಂಗಾಗಿ ಬೆಳೆಸಬೇಕಾಗುತ್ತೆ. ನಾವು ಕರಾಟೆಗೆ ಅವಳನ್ನು ಹಾಕೋದಕ್ಕಿಂತ ಮೊದಲು ಈಗ ಎಷ್ಟು ಭಯ ಪಡ್ತಿದ್ದಾಳೆ ಮತ್ತು ಒಂದು ಟೆನ್ಷನ್ನು ಗಾಬರಿ ಏನಿದೆ ಅದಕ್ಕಿಂತ ಡಬ್ಬಲಷ್ಟು ಅವಳು ಮೊದಲು ಭಯ ಪಡ್ತಾಯಿದ್ಲು. ಅಂದರೆ ಅವಳು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲೆಲ್ಲ ತುಂಬಾ ಭಯ ಪಡ್ತಾಯಿದ್ಲು, ಫಸ್ಟ್ ಸ್ಟ್ಯಾಂಡರ್ಡು, ನರ್ಸರಿ, LKG, UKGನಲ್ಲೆಲ್ಲ. ಬಟ್ ಕರಾಟೆಗೆ ಹಾಕಿದ ಮೇಲೆ ಅವಳು ಸ್ವಲ್ಪ ಧೈರ್ಯವಾಗಿದ್ದಾಳೆ. ಮತ್ತು ಯಾರಾದರೂ ಏನಾದರೂ ಜೋರು ಮಾಡಿದರೆ ಮತ್ತು
ಝೂಮ್ ಆಗ್ತಾ ಇಲ್ಲ.
ಅದ್ರಲ್ಲಿ ಝೂಮ್ ಆಗಲ್ಲ.
ಝೂಮ್ ಆಗ್ತಾ ಇಲ್ಲ ಕಣ.
ತೋರಿಸ್ತೀನಿ ನೋಡಿ, ಅದೊಂದು ಕ್ಯಾಮ್ರಾ ಇಟ್ಕೊಳ್ಳಿ.
ಝೂಮಲ್ಲಿ
ಇರ್ಲಿ ಬಿಡಿ.
ನೋಡು.
21, 22, 23, 24, 25, 26, 27, 28, 29, 30. Right side stop. 31, 22, 23, 24, 25, 26, 27, 28, 29, 40.
zoom ಹಾಕು.
Up. Very good. Okay, come on. Take position. Left leg down. 11, 12, 13, 14, 15, 16, 17, 18, 19, go. Right side. Up. One,
ಹಿಂಗೆ ಇರಲಾ? ಮಾಡ್ತಾ ನೋಡಿ ಈಗ.
ನೀರು ಬೇಕಾ? ಮಾಡ್ತಾ ಇಲ್ಲ.
ಏ, ಮೂರ್ತಿ ಅಂಕಲ್ ಫೋನ್ ಮಾಡಿದ್ರು, ನಾವು ಮಾತಾಡ್ತಿದ್ವಿ, ತೋರ್ಸು ತೋರ್ಸು ಅಂತ ತೋರಿಸ್ತಾ ಇದ್ವಿ.
Shout! Here.
ಇದೊಂದು ಕ್ಲಿಪ್ಪಿಂಗು ಅವರ ಶಾಲೆಯಲ್ಲಿ ಕೊಟ್ಟಂತಹ ಒಂದು ತರಬೇತಿ. ಹಂಚನ್ನು ಬ್ರೇಕ್ ಮಾಡೋದು ಅಂದರೆ ಅವಳು ವೈಟಿಂದ ಯೆಲ್ಲೋ ಬೆಲ್ಟಿಗೆ ಪ್ರಮೋಟ್ ಆದಾಗ ಅವಳ ಹತ್ರ ಮಾಡಿಸಿದಂತಹ ಇದೊಂದು ಎಕ್ಸಾಮು, ಟೆಸ್ಟು ಅಥವಾ ಟೆಕ್ನಿಕ್ ಅಂತಲೇ ಹೇಳ್ಬೋದು. ಅದರಲ್ಲೂ ಸಹ ತುಂಬಾ ಚೆನ್ನಾಗಿ ಮಾಡಿದರು, ಎಲ್ಲ ಮಕ್ಕಳು ಸಹ ಚೆನ್ನಾಗೇ ಮಾಡಿದರು. ಇದೆಲ್ಲ ಮುಗಿದ ಮೇಲೆ ಫೈನಲಿ ಮಕ್ಕಳುಗಳಿಗೆ ಪ್ರೈಸನ್ನು ಕೊಡುವಂತಹ ಸಮಯ ಬಂತು. ಈ ಯೆಲ್ಲೋ ಬೆಲ್ಟ್ ಇರುವಂತಹ ಎಲ್ಲ ಮಕ್ಕಳಿಗೂ ಸಹ ಯೆಲ್ಲೋಯಿಂದ ಆರೆಂಜ್ ಬೆಲ್ಟಿಗೆ ಪ್ರಮೋಟ್ ಆಗ್ತಾರೆ. ಈಗ ನನ್ನ ಮಗಳಿಗೆ ಈ ಇಬ್ಬರು ಮಾರ್ಷಲ್ಗಳಿಂದ, ಅಂದರೆ ಬ್ಲ್ಯಾಕ್ ಬೆಲ್ಟ್ ಮಾರ್ಷಲ್ಸ್ ಇವರಿಬ್ಬರು, ಇವರಿಂದ ಯೆಲ್ಲೋ ಬೆಲ್ಟಿಂದ ಆರೆಂಜ್ ಬೆಲ್ಟಿಗೆ ನನ್ನ ಮಗಳು ಪ್ರಮೋಟ್ ಆಗಿ ಆರೆಂಜ್ ಬೆಲ್ಟು, ಮೆಡಲ್ಲು ಹಾಗೆ ಒಂದು ಸರ್ಟಿಫಿಕೇಟನ್ನು ಸಹ ತಗೊಂಡ್ಳು. ಅವೆಲ್ಲವನ್ನು ಕೊಟ್ಟು ಸಹ ಇವರು ಆ ಮಕ್ಕಳನ್ನು ಗೌರವಿಸಿದರು. ತುಂಬಾ thanks ಅಂತ ಹೇಳಬೇಕು ಈ ಸಂದರ್ಭದಲ್ಲಿ. ಇವರು ಈ ಮಕ್ಕಳ ಕೋಚ್, ಅಂದರೆ ಇವರಿಗೆ ತರಬೇತಿ, ಕರಾಟೆಯನ್ನು ತರಬೇತಿ ಕೊಟ್ಟಂತಹ ಕೋಚ್ ಅವರು. ಇವರು ಬ್ಲ್ಯಾಕ್ ಬೆಲ್ಟ್ ಮಾರ್ಷಲ್ಲು. ತುಂಬಾ ಖುಷಿಯಾಗುತ್ತೆ ಇಂತಹ ದೊಡ್ಡ ವ್ಯಕ್ತಿಗಳ ಜೊತೆ ನಮ್ಮ ಮಕ್ಕಳು ಸಹ ಒಂದು ಒಳ್ಳೆಯದನ್ನು ಕಲಿತಾ ಇದ್ದಾರೆ ಅನ್ನೋ ಒಂದು ಖುಷಿ. ನಾವು ಕೆಲವೊಂದು ಫೋಟೋ ಕ್ಲಿಪ್ಪಿಂಗನ್ನು ತಗೊಂಡು ಆ ಹಿರಿಯರಿಂದ ಆಶೀರ್ವಾದಗಳನ್ನು ನಮ್ಮ ಮಕ್ಕಳಿಗೆ ಪಡ್ಕೊಂಡು ನಾವು ಮನೆಗೆ ಹೊರಟ್ವಿ. ಆ ಒಂದು ದಿನ ತುಂಬಾ ಖುಷಿಯಾದಂತಹ ದಿನ ಅಂತಲೇ ಹೇಳ್ಬೋದು. ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.